ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮತ್ತು Tumakuru smart city limited Shri D Devaraja Arasu bus ನಿಲ್ದಾಣ ತುಮಕೂರು. ಇದು ಹೊಸ ಬಸ್ ನಿಲ್ದಾಣ. ಬಹುಶಃ ನಾಳೆ ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉದ್ಘಾಟನೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಗೊತ್ತಾಗಿದೆ. ನೋಡೋಣ, ಆಲ್ರೆಡಿ ಉದ್ದ ಉದ್ಘಾಟನೆ ಆಗಿದೆ. ಏನಿದ್ರು ಬಸ್ಗಳು ಮೂವ್ ಮಾಡಬೇಕಷ್ಟೇ. ಹಳೆ ಬಸ್ ಸ್ಟ್ಯಾಂಡಿಂದ ಇಲ್ಲಿ ಶಿಫ್ಟ್ ಆಗಬೇಕು ಅಂತ ಅನಿಸುತ್ತೆ. ಇದೇನು ಕರ್ನಾಟಕದಾದ್ಯಂತ ಬಸ್ಗಳಿಗೆ ಎಲ್ಲ ಕಡೆಯೂ ವ್ಯವಸ್ಥೆ ಇದೆಯೋ ಇಲ್ಲ ಸಿಟಿ ಬಸ್ ವ್ಯವಸ್ಥೆ ಇದೆಯೋ ಗೊತ್ತಿಲ್ಲ. ಮೋಸ್ಟ್ಲಿ ಬಹುಶಃ ಈಗ ಸ್ಟಾರ್ಟಿಂಗಲ್ಲಿ ಎರಡು ಮಿಕ್ಸ್ ಮಾಡ್ತಾರೆ ಅನಿಸುತ್ತೆ. ಎರಡು ಮಿಕ್ಸ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ ಓಡಾಡಲಿಕ್ಕೆ ಎಲ್ಲ, ಬಸ್ಗಳು ವ್ಯವಸ್ಥೆ ಹೋಗಲಿಕ್ಕೆ ಬರಲಿಕ್ಕೆ ಅವೆಲ್ಲ ಸ್ಟಾಪ್ ವ್ಯವಸ್ಥೆ ಮಾಡಲಿಕ್ಕೆಲ್ಲ ಕಷ್ಟ ಆಗುತ್ತೆ. ಪರವಾಗಿಲ್ಲ, ಏನೋ ಒಂದು ಅಟ್ಲೀಸ್ಟ್ ಇದೊಂದು ಅಚೀವ್ಮೆಂಟ್ ಮಾಡಿದಾರಲ್ಲ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇದೊಂದು ಆಗಿದೆ. ಅವರಿಗೆ ನಾವು ಧನ್ಯವಾದ ಹೇಳಬೇಕಾಗುತ್ತೆ. ಇದರಲ್ಲಿ ನಮ್ಮ ಹೋಮ್ ಮಿನಿಸ್ಟ್ರು ಕೂಡ ಇದೇ ತುಮಕೂರು ಜಿಲ್ಲೆ ತುಮಕೂರಿನವರಾಗಿದ್ದಾರೆ, ಅವರು ಕೂಡ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಆಗಲಿ, ಏನೋ ಒಂದು ನಾಲ್ಕು ಜನಕ್ಕೆ ಸಹಾಯ ಆಗಬೇಕು. ರಾಜಕಾರಣ ಇನ್ನೊಂದು ಮತ್ತೊಂದು ಇದ್ದೇ ಇರುತ್ತೆ, ಅದನ್ನೆಲ್ಲ ಬದಿಗೊತ್ತಿ ಒಳ್ಳೆತನದಲ್ಲಿ ನಾವು ರಾಜಕಾರಣ ಮಾಡ್ಕೊಂಡು ಹೋದರೆ ಜನರು ಮೆಚ್ಚುತ್ತಾರೆ ನಮ್ಮನ್ನು. ಹೀಗಾಗಿ ಉದ್ಘಾಟನೆ ಆಗಲಿದೆ. ಎಲ್ರಿಗೂ ಕೂಡ ಈ ಉದ್ಘಾಟನೆಯ ಮುಂಭಾಗದಲ್ಲೇ ನಿಂತು ಇದೊಂದು ವಿಡಿಯೋ ಮಾಡ್ತಾಯಿದ್ದೀವಿ. ಎಲ್ರಿಗೂ ಧನ್ಯವಾದ ತಿಳಿಸ್ಬೇಕು. ಎಲ್ಲರಿಗೂ ಶುಭಾಶಯಗಳು, ಎಲ್ಲರಿಗೂ ಅಭಿನಂದನೆಗಳನ್ನು ನಾವು ತಿಳಿಸ್ತಾ ಇದ್ದೀವಿ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.